ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತಾ. ಕಲಬುರಗಿ ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ರೈತರು ಬೆಳೆದ ಬೆಳೆ ಸಂಪೂರ್ಣ ಹಾಳಾಗಿದ್ದು, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಎಂದು ಕಲಬುರಗಿಯ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ನಿರಂತರ ಮಳೆ ಜೊತೆಗೆ ಬೇರೆ ರಾಜ್ಯದ ಜಲಾಶಯದಿಂದ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಬಹುತೇಕ ಗ್ರಾಮಗಳು ಜಲಾವೃತವಾಗಿದ್ದು ಹೊಲಗಳು ಜಲಾವೃತವಾಗಿವೆ. ಆದ ಕಾರಣ ಕೆಲ ರೈತರು ಈ ವರ್ಷ ಬೆಳೆ ವಿಮೆ ಮಾಡಿಸಿಲ್ಲ, ಅವರಿಗೂ ಕೂಡ ಪರಿಹಾರ ನೀಡಬೇಕು. ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು ಹಾಗೂ ಅತಿವೃಷ್ಟಿ ಘೋಷಿಸಬೇಕು. ರೈತರ ಕೃಷಿಗಾಗಿ ಮಾಡಿರುವ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಬೇಕು. ಮಳೆಯಿಂದ ಮನೆ ಬಿದ್ದವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಮಳೆಯಿಂದ ಜಲಾವೃತವಾಗಿರುವ ಮನೆಯಲ್ಲಿನ ಸಾಮಗ್ರಿಗಳು ಹಾಳಾಗಿದ್ದು ಅವರಿಗೂ ಕೂಡ ಪರಿಹಾರ ನೀಡಬೇಕು. ಹಿಂಗಾರು ಬಿತ್ತನೆಗೆ ಉಚಿತ ರಸಗೊಬ್ಬರ ಬೀಜ ನೀಡಬೇಕೆಂದು ಆಗ್ರಹಿಸಿದರು. ಇನ್ನು ಜಿಲ್ಲೆಯಾದ್ಯಂತ ಮಳೆ ಹಾಗೂ ಮಹಾರಾಷ್ಟ್ರದಿಂದ ಅಪಾರ ಪ್ರಮಾಣದ ನೀರು ಭೀಮಾ ನದಿಗೆ ಹರಿಬಿಟ್ಟಿರುವುದರಿಂದ ಭೀಮೆ ಉಕ್ಕಿ ಹರಿಯುತ್ತಿದೆ. ಭೀಮೆಯ ಪ್ರವಾಹಕ್ಕೆ ತುತ್ತಾದ ಗ್ರಾಮಗಳ ಸಂಖ್ಯೆ ರವಿವಾರಕ್ಕೆ ಎಂಬತ್ತೈದು ಏರಿಕೆ ಆಗಿದೆ ಎಂದು ಪತ್ರಿಕೆಯಲ್ಲಿ ವರದಿಯಾಗಿದೆ. ಆ ಗ್ರಾಮಗಳ ಜನರು ಕಷ್ಟಪಟ್ಟು ಖರೀದಿ ಮಾಡಿರುವ ಬೆಲೆ ಬಾಳುವ ಎಲೆಕ್ಟ್ರಿಕಲ್ ವಸ್ತುಗಳು, ಫರ್ನಿಚರ್ ವಸ್ತುಗಳು, ವಾಹನಗಳು, ಬೆಳೆ, ದವಸ ಧಾನ್ಯಗಳು, ಬಟ್ಟೆಗಳು ಸೇರಿದಂತೆ ಎಲ್ಲವೂ ಜಲಾವೃತವಾಗಿವೆ. ಇವಾಗ ಅವರು ಪುನಃ ಜೀವನ ಪ್ರಾರಂಭಿಸಬೇಕು. ಅದಕ್ಕಾಗಿ ಸರ್ಕಾರ ವಿಶೇಷ ಕಾಳಜಿ ವಹಿಸಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಎಂದು ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೆಪ್ಟೆಂಬರ್ ಮೂವತ್ತರಂದು ಕಲಬುರಗಿ ಜಿಲ್ಲಾ ಪ್ರವಾಸಕ್ಕೆ ಆಗಮಿಸುತ್ತಿದ್ದು, ಇಲ್ಲಿನ ಪರಿಸ್ಥಿತಿಯನ್ನ ವೀಕ್ಷಿಸಿ ನಮ್ಮ ಭಾಗದ ಜನರ ಬೇಡಿಕೆ ಈಡೇರಿಸಬೇಕು. ಇಲ್ಲದೆ ಹೋದರೆ ಅಕ್ಟೋಬರ್ ಆರರಂದು ಕಲಬುರಗಿ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ರಾಜ್ಯ ನಾಯಕರ ಜೊತೆಗೂಡಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ನೀರಲ್ಲಿ ಭಾಳಷ್ಟು ಜನರ ಮನೆಗಳನ್ನು ಮುಳುಗೋದಾಗಿರ್ಬೋದು, ಜಾನುವಾರುಗಳು ತೀರೋಗಿದ ವಿಚಾರ ಆಗಿರ್ಬೋದು, ಮತ್ತು ವಿಶೇಷವಾಗಿ ರೈತರು ಎಲ್ಲ ಕ್ರಾಪ್ಗಳು ಬೆಳೆದಂಥ ತೋರು ಆಗಿರ್ಬೋದು, ಇವತ್ತು ಸೋಯಾಬೀನ್ ಆಗಿರ್ಬೋದು, ಇವತ್ತು ಕಬ್ಬಾಗಿರ್ಬೋದು, ಹತ್ತಿ ಆಗಿರ್ಬೋದು, ಸಂಪೂರ್ಣವಾಗಿ ಈ ಭಾಗದಲ್ಲಿ ನಷ್ಟವಾಗಿದೆ. ಅದಕ್ಕಾಗಿ ನಾವು ಹಸಿ ಬರಗಾಲವನ್ನು ಘೋಷಣೆ ಸರ್ಕಾರ ಮಾಡಬೇಕಂತ ನಮ್ಮ ಆಗ್ರಹ ಇದೆ. ಮತ್ತು ಅದ್ರ ಜೊತೆಯಾಗಿ ಏನು ಬೆಳೆ ವಿಮೆ ಕೇವಲ ಮಾತು ಕೊಟ್ಟಂಥ ಮುಖ್ಯಮಂತ್ರಿಗಳು ಮತ್ತೆ ನಾಳೆ ಬರ್ತಾ ಇದ್ದಾರೆ. ಬೆಳೆ ವಿಮೆ ಅವರೇ ಮಾತು ಕೊಟ್ಟಿದ್ದಿದೆ, ಆರುನೂರ ಎಪ್ಪತ್ತೆರಡು ಕೋಟಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪರಿಹಾರವೇ ಈ ಸರ್ಕಾರ ವತಿಯಿಂದ ಒಂದು ರೂಪಾಯಿನೂ ಕೂಡ ಬಂದಿಲ್ಲ. ಪರಿಹಾರ ಕೂಡ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಆದರೂ ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕಂತ ನಮ್ಮ ಆಗ್ರಹ ಇದೆ. ಮತ್ತು ಅದೇ ರೀತಿಯಾಗಿ ಇವತ್ತು ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಏನು ರೈತರ ಕೂಗಿದೆ ಅದನ್ನು ಕೂಡ ಮನವಿ ತೊಗೊಳ್ಳಲು ಅವರು ಅವಕಾಶನೂ ಕೂಡ ಮಾಡಿಕೊಡ್ಬೇಕು. ಯಾಕಂದರೆ ಮೊನ್ನೆ ಬಂದಾಗ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿ ಹೋದ್ರು ವಿನ ಯಾರಿಗೂ ಕೂಡ ಅವಕಾಶ ಕೊಟ್ಟಿಲ್ಲ. ಭಾಳಷ್ಟು ಜನ ಅರೆಸ್ಟ್ ಮಾಡಿಸೋಂಥ ಸಂದರ್ಭನೂ ಕೂಡ ನಾವೆಲ್ಲರೂ ಕಂಡಿದ್ದೀವಿ. ಇವೆಲ್ಲ ವಿಚಾರಗಳು ಮನದಲ್ಲಿಟ್ಟುಕೊಂಡೇ ಈ ಬರುವ ಆರನೇ ತಾರೀಕು ನಮ್ಮ ಪಕ್ಷದ ವತಿಯಿಂದ ಬೃಹತ್ ರೈತರ ಜೊತೆ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇವೆಲ್ಲ ವಿಷಯಗಳನ್ನು ಆ ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಮಾಡಲಿದ್ದೀವಿ. ಇನ್ನು ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂದಮೇಲೆ ಸುಮ್ಮನೆ ಬಂದು ಕೇವಲ ವೀಕ್ಷಣೆ ಮಾಡಿ ಹೇಳ್ತೀನಿ ಅಂತ ಹೋಗ್ಬಾರ್ದು, ಏನಾರ ಘೋಷಣೆ ಮಾಡಿ ಹೋಗ್ಬೇಕಂತ ನಮ್ಮ ಒಂದು ಆಗ್ರಹ ಇದೆ. ಇಲ್ಲವಾದ್ರೆ ನಾವು ನೋಡ್ತಾ ಇದ್ದೀವಿ, ಭಾಳಷ್ಟು ಈಗ ಹಳ್ಳಿಗಳಲ್ಲಿ ಹೋದಾಗ ನೋಡಿದ್ರೆ ನಮಗೆ ಕಣ್ಣೀರು ಬರ್ತಾಯಿದೆ. ಇವತ್ತು ಸಮಗ್ರ ಇವತ್ತು ಅಡುಗೆ ಮಾಡಲು ನಾವು ಸಾಮಾನು ಕೊಟ್ಟರು ಕೂಡ ಅವ್ರಿಗೆ ಒಲೆ ಹಚ್ಚಂಥದ್ದು ಪರಿಸ್ಥಿತಿ ಇಲ್ಲ. ಇವತ್ತು ನಮ್ಮದೇ ಜಟ್ಟೂರು ಸೇಡಂ ತಾಲೂಕಲ್ಲಿ ಮೊನ್ನೆ ಹೋದಾಗ ನೋಡಿದ್ದೀವಿ, ಎಷ್ಟು ಐವತ್ತರಿಂದ ಹೆಚ್ಚು ಮಟ್ಟಿಗೆ ಜಾನುವಾರುಗಳು ತೀರೋಗಿದ್ದಾವೆ. ಇವತ್ತು ಕೇವಲ ಅಫ್ಜಲ್ಪುರ, ಆಳಂದು, ಇವತ್ತು ಕೇವಲ ಜೋರಿ ಅಷ್ಟೇ ಅಲ್ಲ, ಪೂರಾ ಸಂಪೂರ್ಣ ನಮ್ಮ ಈ ಭಾಗದ ಕಲಬುರಗಿ ಜಿಲ್ಲೆಯಲ್ಲಿ ಇಂಥ ಒಂದು ಪರಿಸ್ಥಿತಿ ಹಿಂದೇನೂ ಕೂಡ ಬಂದಿಲ್ಲ. ಅಂಥ ಒಂದು ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಅದಕ್ಕೆ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ರೈತರಿದ್ದರೆ ಇವತ್ತು ನಾವಿರ್ತೀವಿ ಅಂಥೇಳಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವೆಲ್ಲರೂ ಮುಂದಾಗ್ತೀವಿ. ಅದಕ್ಕೋಸ್ಕರವಾಗಿಯೇ ನಾವು ಇದು ಮುಂಚೂಣಿತವಾಗಿ ಮುಖ್ಯಮಂತ್ರಿಗಳು ಬರೋದು ನಮ್ಗೆ ವಿಚಾರ ಗೊತ್ತಿರಲಿಲ್ಲ, ನಿನ್ನೆ ಗೊತ್ತಾಯ್ತು ಅವ್ರು ಬರ್ತಾ ಇದ್ದಾರೆ ಅಂತೇಳಿ. ಮತ್ತು ವಿಶೇಷವಾಗಿ ಕೃಷಿ ಮಂತ್ರಿಗಳು ಮಲಗಿದಾರ ಅನ್ನೋ ಗೊತ್ತಿಲ್ಲ. ಕೃಷಿ ಮಂತ್ರಿಗಳಿಗೂ ಕೂಡ ಇವತ್ತು ನಾಚಿಕೆ ಶರ್ಮ ಏನೂ ಇಲ್ಲ ಅಂತ ಕಾಣ್ತಾ ಇದೆ. ಸರ್ಕಾರದ ಒಬ್ಬ ಮಂತ್ರಿ ಜವಾಬ್ದಾರ ಸ್ಥಾನದಲ್ಲಿ ಇದ್ದು ಇಲ್ಲಿವರೆಗೂ ಅವ್ರು ಕಾಲಿಡಲ್ಲ ಅಂತಂದರೆ ಇದು ಒಂದು ಅವಮಾನಕರ ಘಟನೆ ಅಂತ ನಾವು ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ ಅವ್ರ ಬಗ್ಗೆನೂ ಕೂಡ. ಅವ್ರು ಖಂಡಿತವಾಗಿ ಎಲ್ಲ ಪರಿಸ್ಥಿತಿ ಮುಗಿದ ಮೇಲೆ ಅವರು ಮುಂಚೂಣಿತವಾಗಿ ಬರಬೇಕಾಗಿತ್ತು. ಈ ನಮ್ಮ ರಾಜ್ಯದ ಮಂತ್ರಿ ಇದ್ದಾರೋ ಏನು ಬೇರೆ ದೇಶದ ಮಂತ್ರಿ ಇದ್ದಾರೋ ಅಂತೇಳಿ ಇವತ್ತು ಪ್ರಶ್ನೆಯನ್ನು ಉದ್ಭವ ಆಗ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಕೇವಲ
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number Nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.